ಏನಿವತ್ತು ಚಳಿಗಾಲ ಅಧಿವೇಶನದ ನಿಮಿತ್ತವಾಗಿ ಬೆಳಗಾವದೊಳಗೆ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೈತಿ. ಪ್ರಾರಂಭ ಆಗಿ ಇವತ್ತಿಗೆ ಸುಮಾರು ಒಂದು ಮೂರ್ನಾಲ್ಕು ದಿವಸ ಆಯ್ತು. ಆದ್ರೆ ಆ ಅಧಿವೇಶನಕ್ಕೆ ನಾಳೆ ಸೋಮವಾರ ಹದಿನಾರನೇ ತಾರೀಕು ತಾರೀಕಿಗೆ ನಮ್ಮ ತಾಲೂಕಿನ ಮತ್ತು ನಮ್ಮ ರಾಜ್ಯದ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಚುನಾಪನ ಪೂಜಾರಿ ಅವರ ನೇತೃತ್ವದೊಳಗೆ ಹದಿನಾರನೇ ತಾರೀಕು ದಿವಸ ಏನು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಾಲೂಕಿನ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಮತ್ತು ನಮ್ಮ ರೈತರ ಏನು ಸಮಸ್ಯೆಗಳನ್ನು ಅದಾವು ಅವನ್ನ ಸರ್ಕಾರಕ್ಕೆ ತಿಳಿಪಡಿಸುವಲ್ಲಿ ನಾವು ಯಶಸ್ವಿ ಆಗ್ಬೇಕಂತ ಹೇಳಿ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೇವೆ. ಮೊದಲನೇ ಬೇಡಿಕೆ ಅಂತಂದ್ರೆ ಏನು, ರಾಜ್ಯ ಸರ್ಕಾರಕ್ಕೆ ನಾವು ಕಳಿಸುವಂಥ ಪ್ರತಿ ಟನ್ ಕಬ್ಬಿಗೆ ಸುಮಾರು ಐದು ಸಾವಿರ ರೂಪಾಯಿ ಸೊ ಐದು ಸ್ವ ಐದು ಸಾವಿರ ರೂಪಾಯಿ ಅಷ್ಟು ತೆರಿಗೆ ಹಣ ಹೋಗ್ತೈತೆ ರೀ. ಆ ತೆರಿಗೆ ಹಣದೊಳಗೆ ಸುಮಾರು ಎರಡು ಸಾವಿರ ರೂಪಾಯಿದಷ್ಟು ರೈತರಿಗೆ ವಾಪಸ್ ಕೊಡಬೇಕು ಮತ್ತು ಕಾರ್ಖಾನೆಯವರು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಬೆಲೆ ನಿಗದಿ ಮಾಡಿ ನಮಗೆ ಬೆಲೆ ಕೊಡ್ಬೇಕಂಥೇಳಿ ಒಂದು ಮೊದಲನೇ ಬೇಡಿಕೆ. ಮತ್ತು ಎರಡನೇದಾಗಿ ನಿರಂತರ ಹನ್ನೆರಡು ತಾಸು ತ್ರಿಪೇಸ್ ಲೈನ್ ಕೊಡಬೇಕು ಮತ್ತು ರಾತ್ರಿ ಸಿಂಗಲ್ ಫೇಸ್ ನಿರಂತರ ಹನ್ನೆರಡು ಗಂಟೆ ಕೊಟ್ರಂದ್ರೆ ಲೈಟಿಂಗ್ ಎಲ್ಲ ಭೂಮಿ ಒಳಗಿರ್ತಕ್ಕಂಥ ಎಲ್ಲ ರೈತರಿಗೆ ಮತ್ತು ಎಲ್ಲ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಕೈತೆ ಅಂಥೇಳಿ ಅದು ಎರಡನೇ ಬೇಡಿಕೆ. ಏನಿವತ್ತು ಚಳಿಗಾಲ ಅಧಿವೇಶನದ ನಿಮಿತ್ತವಾಗಿ ಬೆಳಗಾವದೊಳಗೆ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೈತಿ. ಪ್ರಾರಂಭ ಆಗಿ ಇವತ್ತಿಗೆ ಸುಮಾರು ಒಂದು ಮೂರ್ನಾಲ್ಕು ದಿವಸ ಆಯ್ತು. ಆದ್ರೆ ಆ ಅಧಿವೇಶನಕ್ಕೆ ನಾಳೆ ಸೋಮವಾರ ಹದಿನಾರನೇ ತಾರೀಕು ತಾರೀಕಿಗೆ ನಮ್ಮ ತಾಲೂಕಿನ ಮತ್ತು ನಮ್ಮ ರಾಜ್ಯದ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಚುನಾಪನ ಪೂಜಾರಿ ಅವರ ನೇತೃತ್ವದೊಳಗೆ ಹದಿನಾರನೇ ತಾರೀಕು ದಿವಸ ಏನು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಾಲೂಕಿನ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಮತ್ತು ನಮ್ಮ ರೈತರ ಏನು ಸಮಸ್ಯೆಗಳನ್ನು ಅದಾವು ಅವನ್ನ ಸರ್ಕಾರಕ್ಕೆ ತಿಳಿಪಡಿಸುವಲ್ಲಿ ನಾವು ಯಶಸ್ವಿ ಆಗ್ಬೇಕಂತ ಹೇಳಿ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೇವೆ. ಮೊದಲನೇ ಬೇಡಿಕೆ ಅಂತಂದ್ರೆ ಏನು, ರಾಜ್ಯ ಸರ್ಕಾರಕ್ಕೆ ನಾವು ಕಳಿಸುವಂಥ ಪ್ರತಿ ಟನ್ ಕಬ್ಬಿಗೆ ಸುಮಾರು ಐದು ಸಾವಿರ ರೂಪಾಯಿ ಸೊ ಐದು ಸ್ವ ಐದು ಸಾವಿರ ರೂಪಾಯಿ ಅಷ್ಟು ತೆರಿಗೆ ಹಣ ಹೋಗ್ತೈತೆ ರೀ. ಆ ತೆರಿಗೆ ಹಣದೊಳಗೆ ಸುಮಾರು ಎರಡು ಸಾವಿರ ರೂಪಾಯಿದಷ್ಟು ರೈತರಿಗೆ ವಾಪಸ್ ಕೊಡಬೇಕು ಮತ್ತು ಕಾರ್ಖಾನೆಯವರು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಬೆಲೆ ನಿಗದಿ ಮಾಡಿ ನಮಗೆ ಬೆಲೆ ಕೊಡ್ಬೇಕಂಥೇಳಿ ಒಂದು ಮೊದಲನೇ ಬೇಡಿಕೆ. ಮತ್ತು ಎರಡನೇದಾಗಿ ನಿರಂತರ ಹನ್ನೆರಡು ತಾಸು ತ್ರಿಪೇಸ್ ಲೈನ್ ಕೊಡಬೇಕು ಮತ್ತು ರಾತ್ರಿ ಸಿಂಗಲ್ ಫೇಸ್ ನಿರಂತರ ಹನ್ನೆರಡು ಗಂಟೆ ಕೊಟ್ರಂದ್ರೆ ಲೈಟಿಂಗ್ ಎಲ್ಲ ಭೂಮಿ ಒಳಗಿರ್ತಕ್ಕಂಥ ಎಲ್ಲ ರೈತರಿಗೆ ಮತ್ತು ಎಲ್ಲ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಕೈತೆ ಅಂಥೇಳಿ ಅದು ಎರಡನೇ ಬೇಡಿಕೆ.